ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ದೀಪಾವಳಿ ಹಬ್ಬದಲ್ಲಿ ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಏನು ಅಂತಂದರೆ, ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆನೇ ಆಗಿರೋದ್ರಿಂದ ಲಕ್ಷ್ಮಿಗೆ ನಾವು ಇಷ್ಟವಾದ ವಸ್ತುಗಳನ್ನೇ ಬಳಸಬೇಕಾಗುತ್ತೆ. ಹಾಗೆಯೇ ನೋಡಿ, ನಾವು ಲಕ್ಷ್ಮಿಯ ಒಂದು ಅನುಗ್ರಹ ಹೆಚ್ಚಾಗಿ ಪಡಿಬೇಕು ಅಂತಂದರೆ ಈ ರಂಗೋಲಿಯನ್ನು ಹಾಕ್ಬಿಟ್ಟು ಅದ್ರ ಮೇಲೆ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತೆ. ಈ ರಂಗೋಲಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಆ ವಿಡಿಯೋವನ್ನು ಕೂಡ ನೀವು ನೋಡ್ಬೋದು, ನಿಮಗೆ ಇಷ್ಟ ಆಗುತ್ತೆ. ನೋಡಿ, ಮಧ್ಯದಲ್ಲಿ ಶ್ರೀಮ್ ಅಂತ ಬರೆದಿದ್ದೇನೆ. ಅದರ ನಂತರ ಅದ್ರ ಮೇಲೆ ನಾನು ಅರಿಶಿಣದಿಂದ ಅಲಂಕಾರ ಮಾಡಿ ನಾನು ಅದ್ರ ಮೇಲೆ ಪಚ್ಚ ಕರ್ಪೂರ ಮತ್ತು ಜಾವತ್ ಪೌಡರನ್ನು ಹಾಕ್ತಾ ಇದ್ದೇನೆ. ಇದು ತುಂಬ ಲಕ್ಷ್ಮಿಗೆ ಪ್ರಿಯವಾದದ್ದು, ಹಾಗಾಗಿ ನೀವು ಅದನ್ನು ಮರೆಯೋದಕ್ಕೆ ಹೋಗಬೇಡಿ. ಅದರ ನಂತರ ನಾವು ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. 3 ಇಡಿ ಅಥವಾ 3 ಪಾವು ಈ ರೀತಿಯಾಗಿ, ಒಂಥರ 5 ಈ ರೀತಿಯಾಗಿ ನೀವು ಅಕ್ಕಿಯನ್ನು ತೆಗೆದುಕೋಬೇಕಾಗುತ್ತೆ. ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದ್ರ ಮೇಲೆ ಸ್ವಸ್ತಿಕ್ ಮತ್ತು ನೀವೊಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಸಹ ಹಾಕಬೇಕಾಗುತ್ತೆ. ನೋಡಿ, ಅಕ್ಕಿಯ ಮೇಲೆ ನಾವು ರಂಗೋಲಿ ಹಾಕಿದ ನಂತರ ನಾವು ಆ ಒಂದು 2 ವೀಳ್ಯದೆಲೆಯನ್ನು ತೆಗೆದುಕೋಬೇಕು. 2 ವೀಳ್ಯದೆಲೆ ಮೇಲೆ ನಾವು ಶ್ರೀಗಂಧದಿಂದ ಶ್ರೀ ಅಂತೇಳಿ ಲಕ್ಷ್ಮಿಯ ಒಂದು ಬೀಜಾಕ್ಷರ ಮಂತ್ರವನ್ನು ಬರಿಬೇಕಾಗುತ್ತೆ. ಹಾಗೆ ಆ ಶ್ರೀ ಅನ್ನೋ ಒಂದು ಬೀಜಾಕ್ಷರ ಮಂತ್ರದ ಮೇಲೆ ನಾವು ಅಕ್ಷತೆಯನ್ನು ಹಾಕಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಈ ಕಳಸದಲ್ಲಿರುವಂಥ ನೀರನ್ನು ನೀವು ಆದಷ್ಟು ನಿಮ್ಮ ಮನೆಯ ಹೊರಭಾಗದಿಂದ ತಂದಿರುವಂಥ ನೀರಾಗಬೇಕಂದ್ರೆ ಬಾವಿಯಿಂದ ಆಗಿರ್ಬೋದು ಅಥವಾ ದೇವಸ್ಥಾನ ಹತ್ರ ಇರುವ ಒಂದು ನಲ್ಲಿಯಿಂದನೇ ತರ್ಬೋದು. ಈ ರೀತಿಯಾಗಿ ನೀವು ಒಂದು ಪರಿಶುದ್ಧವಾದ ನೀರನ್ನು ಹೊರಗಿಂದ ನೀವು ತೆಗೆದುಕೊಂಡು ಬಂದು ನೀವು ಅವತ್ತಿನ ದಿವಸ ಕಳಸ ಸ್ಥಾಪನೆ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಗಂಗೆ ಪೂಜೆ ಅಂತಲೂ ಸಹ ಕರೀತಾರೆ. ನೋಡಿ, ಕಳಸಕ್ಕೆ ನಾವು ಅರಿಶಿಣ ಕುಂಕುಮವನ್ನು ಹಚ್ಚಿದ ನಂತರ ಕಂಕಣವನ್ನು ಕಟ್ಟಬೇಕು. ಈ ಕಂಕಣವನ್ನು ನಾವು ವೀಳ್ಯದೆಲೆ ಮತ್ತು ಹೂವನ್ನು ತೆಗೆದುಕೊಂಡು ಅಂಗನೂಲು ಅಂತೇಳಿ ನಾನು ಪೂರ್ವ ಸಿದ್ಧತೆಯಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಆ ಥ್ರೆಡ್ಡಿಂದ ನೀವು ಅದಕ್ಕೆ ಅರಿಶಿಣವನ್ನು ಹಚ್ಚಿ ಅದ್ರ ನಂತರ ನಾವು ಕಂಕಣವನ್ನು ರೆಡಿ ಮಾಡಿಕೊಂಡು ಗಣೇಶನ ಮುಂದೆ ಇಟ್ಟು ನಮಸ್ಕಾರ ಮಾಡಿ ಅದ್ರ ನಂತರ ನಾವು ಕಳಸಕ್ಕೆ ಕಟ್ಟಬೇಕಾಗುತ್ತೆ. ಅದ್ರ ನಂತರ ಸ್ವಲ್ಪ ಅರಿಶಿಣ, ಕುಂಕುಮ ಮತ್ತು ಶ್ರೀಗಂಧವನ್ನು ಸಹ ಹಾಕಬೇಕು. ಅದರ ನಂತರ ಕಳಸದ ಒಳಗೆ ನಾವು ಹಸುವಿನ ಗಂಜಲವನ್ನು ಹಾಕಬೇಕು, ಆಮೇಲೆ ಸ್ವಲ್ಪ ಗಂಗಾ ಜಲವನ್ನು ಹಾಕಬೇಕು. ಅದರ ನಂತರ ರೋಸ್ ವಾಟರ್ ಅಥವಾ ಪನ್ನೀರನ್ನು ಕೂಡ ನಾವು ಆ ಕಳಸದೊಳಗೆ ಹಾಕಬೇಕಾಗುತ್ತೆ. ಅದರ ನಂತರ ನಾವು ಲಕ್ಷ್ಮಿಯ ಅನುಗ್ರಹವನ್ನು ಹೆಚ್ಚಾಗಿ ಪಡೆಯಲು 2 ಅಡಿಕೆ ತೆಗೆದುಕೋಬೇಕು. ಹಾಗೆಯೇ 2 ಏಲಕ್ಕಿಯನ್ನು ಸಹ ಹಾಕಬೇಕು. ಅದರ ಜೊತೆಯಲ್ಲಿ ಒಂದು ಬೆಳ್ಳಿ ಕಾಯಿನನ್ನು ಸಹ ಹಾಕಬೇಕು. ಆಮೇಲೆ ನೀವು ಗೊರಂಚನ್ ಅಂತ ಕೇಳಿರ್ತೀರಿ, ನಾನು ತುಂಬ ಸರಿ ತಿಳಿಸ್ಕೊಟ್ಟಿದ್ದೇನೆ. ಆ ಗೊರಂಚನ್ ಪೌಡರು ಆರೆಂಜ್ ಕಲರ್ ಇರುತ್ತೆ, ಅದನ್ನು ಸಹ ನೀವು ತೆಗೆದುಕೊಂಡು ಬಂದು ಹಾಕಬೇಕು. ಈಗಂತೂ ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಗಾಗಿ ನೀವು ಏನಾದ್ರು ಹುಡ್ಕೋ ಅಂತ ಅವಶ್ಯಕತೆ ಇರೋದಿಲ್ಲ. ಇಲ್ಲ ಅಂತ ಅಂದರೆ ನೀವು ಒಂದು ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಾವು ಪಚ್ಚ ಕರ್ಪೂರ ಅದನ್ನು ಸಹ ಮರೆಯೋ ಹಾಗಿಲ್ಲ, ಪಚ್ಚ ಕರ್ಪೂರ ಹಾಕಬೇಕು, ಒಂದು ಬೆಳ್ಳಿ ಕಾಯಿನು, ಅದ್ರ ಜೊತೆಯಲ್ಲಿ ನಾವು ಸ್ವಲ್ಪ ಜಾವತ್ ಪೌಡರನ್ನು ಹಾಕಬೇಕು. ಇದು ಕಳಸನ ವಿಸರ್ಜನೆ ಮಾಡಿದಾಗ ತುಂಬಾ ಘಮ ಘಮ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪನೂ ಏನೂ ಯಾವುದೇ ರೀತಿಯ ಒಂದು ನಿಮಗೆ ಸ್ಮೆಲ್ ಬಂದಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ರೀತಿಯಾಗಿರಬೇಕು ಕಳಸ ಸ್ಥಾಪನೆ ಅಂತ ಅಂದರೆ.
ಅದರ ನಂತರ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ತೆಗೆದುಕೋಬೇಕು. ನೀವು ಕಾಯಿ ಮೇಲೆ ಕೈ ಇಟ್ಬಿಟ್ಟು ಸಂಕಲ್ಪ ಮಾಡ್ಕೋಬೇಕು, ಯಾವ ಕಾರಣಕ್ಕೋಸ್ಕರ ನೀವು ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ ಅಂತ ನೀವು ಕೇಳಿಕೊಂಡು, ಅದ್ರ ನಂತರ ನೀವು ಗಣೇಶನನ್ನು ಕೂಡ ನಮಸ್ಕಾರ ಮಾಡಿಕೊಂಡು ಒಂದು ಅಕ್ಷತೆ ಮತ್ತು ಹೂವನ್ನು ನೀವು ಕಳಸದೊಳಗೆ ಹಾಕಿ, ಅದರ ನಂತರ ನೀವು ಮಾವಿನೆಲೆ ಮತ್ತು ವಿಳೆದೆಲೆ ಎರಡನ್ನೂ ತೆಗೆದುಕೋಬೇಕು. ಈಗ ಹಬ್ಬ ಅಲ್ಲದೆ ಇರೋದ್ರಿಂದ ನನಗೆ ಮಾವಿನೆಲೆ ಸಿಕ್ಕಿರಲಿಲ್ಲ, ಹಾಗಾಗಿ ನಾನೀಗ 5 ವಿಳೆದೆಲೆ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. 2 ಮಾವಿನೆಲೆ ಅಥವಾ 3 ಮಾವಿನೆಲೆ, 2 ವಿಳೆದೆಲೆ ಈ ರೀತಿಯಾಗಿ ನೀವು ತೆಗೆದುಕೋಬೋದು. ಹಾಗಾಗಿ ನಾನೀಗ ನಿಮಗೆ 5 ವಿಳೆದೆಲೆ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಅದ್ರ ಮೇಲೆ ಕಾಯಿಗೂ ಕೂಡ ನಾವು ಆಲ್ರೆಡಿ ಅರಿಶಿಣವನ್ನು ಹಚ್ಚಿ ರೆಡಿ ಮಾಡಿಟ್ಕೋಬೇಕು. ಅರಿಶಿಣಕ್ಕೆ ಸ್ವಲ್ಪ ಶ್ರೀಗಂಧವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ರೀತಿಯಲ್ಲಿ ತಯಾರಿ ಮಾಡಿಕೊಂಡು ಅದನ್ನು ಕಾಯಿಗೆ ಹಚ್ಚಿಬಿಟ್ಟು ಅದರ ನಂತರ ಅದಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡ್ಬೋದು. ಆಮೇಲೆ ನಿಮ್ಮ ಮನೆಯಲ್ಲಿ ದೇವರಿಗೆ ಮುಖಪದ್ಮ ಹಾಕೋ ಪದ್ಧತಿ ಇತ್ತು ಅಂದರೆ ಅದನ್ನು ಹಾಕ್ಬೋದು. ಇಲ್ಲ ಅಂತಂದರೆ ನೀವು ಕಾಯಿಯಲ್ಲೇ ನೀವು ಕಣ್ಣು, ಮೂಗು, ಬಾಯಿ ಪ್ರತಿಯೊಂದನ್ನು ಕೂಡ ಒಂದು ಆಕಾರ ಕೊಟ್ಟು ನೀವು ಪೂಜೆ ಮಾಡ್ಕೋಬೋದು. ಅದರ ನಂತರ ಅರಿಶಿಣ ಕೊಂಬಲ್ಲಿ ತುದಿಯಲ್ಲಿ 5 ತುದಿ ಬರೋ ಥರ ಅರಿಶಿಣ ಕೊಂಬನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ಅಂಗನೂಲಿಂದ ನೀವು ಒಂದು ದಾರವನ್ನು ರೆಡಿ ಮಾಡ್ಕೊಳ್ಳಿ, ಅದಕ್ಕೆ ಅರಿಶಿಣ ಹಚ್ಚಿ. ಅದರ ನಂತರ ನೀವು ಮಾಂಗಲ್ಯ ರೆಡಿ ಮಾಡಿಕೊಂಡು ಅಮ್ಮನವರಿಗೆ ಹಾಕ್ಬೋದು. ಮಾಂಗಲ್ಯ ಹಾಕಿದ ನಂತರ 2 ಎಳೆ ಗೆಜ್ಜೆ ವಸ್ತ್ರವನ್ನು ಸಹ ಹಾಕಿ, ಹಾಗೆ ಮಾಂಗಲ್ಯ ಅಂತ ಬಂದಾಗ ಚಿನ್ನ ಬೆಳ್ಳಿ ಯಾವ್ದು ಬೇಕಾದರೂ ನಿಮ್ಮ ಮನೇಲಿ ಯಾವ ರೀತಿ ಪದ್ಧತಿ ಇರುತ್ತೋ ಅದನ್ನೇ ನೀವು ಅನುಕರಣೆ ಮಾಡಿ. ಹಾಗೆ ಮುಖಪದ್ಮ ಅಂತ ಬಂದಾಗ ನಿಮಗೆ ಮುಖಪದ್ಮ ನಿಮ್ಮ ಮನೇಲಿ ಇಡೋ ಪದ್ಧತಿ ಇಲ್ಲ ಅಂತಂದರೆ ನೀವು ಕಾಯಿಗೆನೆ ಒಂದು ಕಣ್ಣು, ಮೂಗು, ಬಾಯಿಯನ್ನು ಒಂದು ಆಕಾರ ಕೊಟ್ಟು ಕೂಡ ನೀವು ಆ ಕಾಯಿಯನ್ನೇ ನೀವು ಲಕ್ಷ್ಮೀ ಅಮ್ಮನವರು ಅಂತೇಳಿ ಭಾವಿಸಿ ಆ ಕಾಯಿಯನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಅದರ ನಂತರ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಜ್ಯುವೆಲರಿ ಕೂಡ ಅವತ್ತಿನ ದಿವಸ ಹಾಕಿ ನೀವು ಪೂಜೆ ಮಾಡ್ಕೋಬೋದು. ಅದರ ನಂತರ ನಾವು ಒಂದು ಬ್ಲೌಸ್ ಪೀಸಿಂದ ನಿಮಗೆ ಅಲಂಕಾರ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮ ಮನೇಲಿ ನೀವು ಸೀರೆ ಉಡ್ಸೋ ಪದ್ಧತಿ ಇತ್ತು ಅಂದರೆ ಸೀರೆ ಉಡಿಸ್ಬೋದು, ಅಥವಾ ಜಸ್ಟ್ ನಾವು ಬ್ಲೌಸ್ ಪೀಸ್ ಅಷ್ಟೇ ಇಟ್ಟು ಪೂಜೆ ಮಾಡ್ಕೊಳ್ತೀವಿ ಅಂದರೆ ಅಷ್ಟನ್ನೇ ಇಡ್ಬೋದು. ಈಗಾಗಲೇ ನಾನು ನಿಮಗೆ ಸರಳ ಪೂಜಾ ವಿಧಾನ ಯಾವ ರೀತಿ ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ನಾನು ಒಂದು ಪ್ಲೇಟಲ್ಲಿ ಒಂದು ಸೀರೆ, ಒಂದು ಬ್ಲೌಸ್ ಪೀಸು, ಕುಂಕುಮ, ಬಳೆ, ಬಿಚ್ಚಲೆ ಪ್ರತಿಯೊಂದು ಕೂಡ ಜೋಡಿಸಿ ಇಟ್ಟು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯೇ ನೀವು ಈಗ ಅಮ್ಮನವರ ಪಕ್ಕದಲ್ಲಿ ಕೂಡ ಇಡ್ಬೋದು. ನೋಡಿ, ಒಂದು 2 ಕಾಯಿನನ್ನು ತೆಗೆದುಕೋಬೇಕು. ಒಂದು ಕಳಸದೊಳಗೆ ಹಾಕಿದ್ದೇನೆ, ಮತ್ತೊಂದು ಕಾಯಿನನ್ನು ನಾವು ಅಮ್ಮನವರ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ಕವಡೆ ತೆಗೆದುಕೊಂಡಿದ್ದೇನೆ, 108 ಕವಡೆ ತೆಗೆದುಕೊಂಡಿದ್ದೇನೆ. ಹಾಗೆ ಹಸಿರು ಬಳೆ 108 ಹಸಿರು ಬಳೆಯನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ ಹಳದಿ ಕಲರ್ ಬಳೆ ಅದು ಕೂಡ ಯೆಲ್ಲೋ ಕಲರ್ ಬ್ಯಾಂಗಲ್ ಕೂಡ 108, ಆಮೇಲೆ ರೆಡ್ ಕಲರ್ ಬ್ಯಾಂಗಲ್ ಅದು ಕೂಡ 108, ಅಡಿಕೆ 108. ಈ ರೀತಿಯಾಗಿ ಇದನ್ನು ಯಾಕೆ ನಿಮಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ ಇದರಲ್ಲಿ ಯಾವುದ್ರಲ್ಲಾದ್ರೂ ಸರಿನೇ ನೀವು ಅರ್ಚನೆಯನ್ನು ಮಾಡ್ಕೋಬೋದು. ಅಮ್ಮನವ್ರಿಗೆ ನೀವು ಯಾವ ರೀತಿ ಅರ್ಚನೆ ಮಾಡಿದ್ರೂ ಖುಷಿನೇ. ಹಾಗೆಯೇ ಕುಂಕುಮದಿಂದನೂ ಕೂಡ ನೀವು ಅರ್ಚನೆ ಮಾಡ್ಬೋದು, ಅಥವಾ ಕಮಲದ ಬೀಜದ ಹಾರವನ್ನು ತೆಗೆದುಕೊಂಡು ಬಂದು ಅದರಿಂದನೂ ಕೂಡ ನೀವು ಅಷ್ಟೋತ್ತರ ಮಾಡ್ಕೋಬೋದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಮನೇಲಿ ಏನಿರುತ್ತೋ ಅದರಿಂದನೇ ನೀವು ಅವತ್ತಿನ ದಿವಸ ಅರ್ಚನೆ ಮಾಡಿ ಅಷ್ಟೇ ಸಾಕು. ಅದರ ನಂತರ ನೀವು ಅಮ್ಮನವರ ಕಳಸದ ಮುಂದೆ ನೀವು ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ಸಹ ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಿಮಗೆ ಪ್ಲೇಸ್ ಎಲ್ಲ ತುಂಬ ದೊಡ್ಡದಾಗಿದೆ ಅನ್ನೋದಾದರೆ ಸಪ್ರೇಟಾಗಿ ಒಂದು ಪ್ಲೇಟಲ್ಲಿ ನೀವು ಗಣೇಶ ಮತ್ತು ಲಕ್ಷ್ಮಿಯ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಅದರ ನಂತರ ಅದರಲ್ಲಿ ನೀವು ಅರ್ಚನೆ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ಕಳಸದ ಮುಂದೆ ನೀವು ಇಟ್ಟು ಪೂಜೆ ಮಾಡ್ಕೋಬೋದು. ಗಣೇಶನಿಗೂ ಮತ್ತು ಲಕ್ಷ್ಮಿಗೆ ಇಬ್ಬರಿಗೂ ಕೂಡ ಗೆಜ್ಜೆ ವಸ್ತ್ರ ಹಾಕಿದ್ದೇನೆ. ಹಾಗೆ ಗಣೇಶನಿಗೆ ನಾವು ಗರಿಕೆ ಸಹ ಇಟ್ಟು ಒಂದು ಸಂಕಲ್ಪ ಮಾಡ್ಕೋಬೇಕು. ನಾವು ಆ್ಯಕ್ಚುಲಿ ಕಳಸವನ್ನು ಇಡೋದಕ್ಕಿಂತ ಮೊದಲೇ ನಾವು ಗಣಪತಿ ಪೂಜೆ ಮಾಡಿಕೊಂಡು ಅದರ ನಂತರ ನಾವು ಕಳಸ ಸ್ಥಾಪನೆ ಮಾಡ್ಕೋಬೇಕು.
ಹಾಗೆಯೇ ಈಗ ಅಮ್ಮನವರ ಪಕ್ಕದಲ್ಲಿ ಒಂದು ನಾವು ಬಾಗಿಣವನ್ನು ರೆಡಿ ಮಾಡಿ ಇಡಬೇಕು. ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ, ಅದ್ರ ಮೇಲೆ ಸೀರೆಯನ್ನು ಇಡ್ಬೋದು, ಇಲ್ಲಾಂದರೆ ಬ್ಲೌಸ್ ಪೀಸನ್ನು ಇಡ್ಬೋದು. ಅದರ ನಂತರ 2 ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ, ಹಾಗೆಯೇ ಬಳೆ, ಬಿಚ್ಚೊಲೆ, ಒಣ ಕೊಬ್ಬರಿ, ಅರಿಶಿಣದ ಕೊಂಬು, ಅಡಿಕೆ, ಹೀಗೆ ಇದಿಷ್ಟನ್ನು ಸಿಂಪಲಾಗಿ ಜೋಡಿಸ್ಕೊಳ್ಳಿ ಸಾಕು. ಈ ರೀತಿಯಾಗಿ ಅಮ್ಮನವರ ಪಕ್ಕದಲ್ಲಿ ಇಡ್ಬೋದು. ಇದನ್ನು ನೀವು ಪೂಜೆ ಆದಮೇಲೆ ನೀವು ಇದನ್ನು ನೀವೇ ಉಪಯೋಗಿಸ್ಕೋಬೋದು, ಅಥವಾ ನಿಮಗೆ ಹತ್ರದ ಯಾರಿರ್ತಾರೋ ಅವ್ರಿಗೂ ಕೂಡ ನೀವು ಇದನ್ನು ಕೊಡ್ಬೋದು, ಅಥವಾ ದೇವಸ್ಥಾನಕ್ಕೆ ಕೂಡ ನೀವು ತೆಗೆದುಕೊಂಡು ಹೋಗಿ ಕೊಡ್ಬೋದು. ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಮಾಡ್ಬೋದು. ಸಾಧ್ಯ ಹಣ್ಣುಗಳನ್ನು ಕೂಡ ನೀವು ಇಟ್ಟು ಪೂಜೆ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಯಾವ ರೀತಿ ದೀಪಾವಳಿ ಹಬ್ಬದಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ನಾವು ಮೊದಲು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನಾವು ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ಅಷ್ಟೋತ್ತರವನ್ನು ಶುರು ಮಾಡ್ಕೋಬೇಕು. ಇದು ತುಂಬ ಸರಳವಾದ ಪೂಜಾ ವಿಧಾನ. ಇದು ಕಳಸ ಸ್ಥಾಪನೆ ಯಾವ ರೀತಿ ಮಾಡೋದು ಅಂತೇಳಿ ಇವತ್ತು ತಿಳಿಸ್ಕೊಟ್ಟಿದ್ದೇನೆ. ಇದರ ಮುಂದಿನ ಇನ್ನೂ ತುಂಬಾ ವಿಷಯಗಳಿದೆ ತಿಳಿಸ್ಕೊಡೋವಂಥದ್ದು. ಅದನ್ನು ಆದಷ್ಟು ಮುಂದಿನ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಹಾಗೆಯೇ ಹೂವು ಅಂತ ಬಂದಾಗ ಅಮ್ಮನವರಿಗೆ ಪ್ರಿಯವಾದ ಒಂದು ಕಮಲದ ಹೂವು ಅಂದರೆ ತಾವರೆ ಹೂವನ್ನು ಸಹ ನೀವಿಟ್ಟು ಅವತ್ತಿನ ದಿವಸ ಪೂಜೆ ಮಾಡ್ಕೊಳ್ಳಿ. ಪ್ರಸಾದ ಅಂತ ಬಂದಾಗ ಹೋಳಿಗೆ, ಸಿಹಿ ಕಜ್ಜಾಯ ಅಥವಾ ಕ್ಷೀರ ಅನ್ನ, ಮೊಸರನ್ನ, ಪುಳಿಯೋಗರೆ, ಚಿತ್ರಾನ್ನ, ಯಾವ ರೀತಿ ನಿಮಗೆ ಅಮ್ಮನವ್ರಿಗೆ ತುಂಬ ಪ್ರಿಯವಾದದ್ದು ಪ್ರತಿಯೊಂದು ಆ ಒಂದು ಅನ್ನದ ಐಟಮ್ಸ್ ಏನಿರುತ್ತೋ ಅದನ್ನೆಲ್ಲವನ್ನು ಕೂಡ ನೀವು ಮಾಡಿ ಅದ್ರ ಜೊತೆಲಿ ಸಿಹಿನೂ ಕೂಡ ನೀವು ಮಾಡಿಬಿಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ತುಂಬಾ ಸರಳವಾಗಿ ನಿಮಗೆ ಅದು ತುಂಬ ಸಾಂಪ್ರದಾಯಿಕವಾದ ರೀತಿಯಲ್ಲಿ ಕಳಸವನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ಟಿದ್ದೇನೆ. ನಾನು ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.